ನಮಸ್ಕಾರ ನನ್ನ ಪ್ರೀತಿಯ ಹಿರಿಯ ಸ್ನೇಹಿತರೆ, ಡಾಕ್ಟರ್ ರವಿ ಗುಪ್ತಾ ಅವರು ಹೇಳಿರುವ ನಮ್ಮ ವೃತ್ತಿಯಲ್ಲಿ ಅನುಭವದ ಮಾತುಗಳಿಂದ ಕೇಳಿ. ಕಳೆದ ಮೂವತ್ತು ವರ್ಷಗಳಿಂದ ನಿಮ್ಮಂತಹ ಅಮೂಲ್ಯ ಹಿರಿಯರಿಗೆ ನೋವಿನಿಂದ ಮುಕ್ತಿ ನೀಡಿ ಹೊಸ ಜೀವನ ತುಂಬುವ ಕೆಲಸಕ್ಕೆ ನಾನು ಸಂಪೂರ್ಣವಾಗಿ ಸಮರ್ಪಿತನಾಗಿದ್ದೇನೆ. ನೀವು ಅರವತ್ತೈದು, ಎಪ್ಪತ್ತು ಅಥವಾ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ ಮತ್ತು ನಿಮ್ಮ ಕಾಲುಗಳು ಈಗ ಸಹಕರಿಸಲು ನಿರಾಕರಿಸುತ್ತಿದ್ದರೆ, ತೀವ್ರ ಮೊಣಕಾಲು ಮತ್ತು ಕೀಲು ನೋವು, ಬಿಗಿತ, ನಿರಂತರ ಸೆಳೆತಗಳು ನಿಮ್ಮನ್ನು ಮನೆಯ ನಾಲ್ಕು ಗೋಡೆಗಳೊಳಗೆ ಸೀಮಿತಗೊಳಿಸಿದ್ದರೆ, ಈ ಸಂದೇಶ ನಿಮಗಾಗಿಯೇ ದೇವರಿಂದ ಬಂದಂತಿದೆ. ಹೌದು, ಮೊಮ್ಮಕ್ಕಳೊಂದಿಗೆ ದೇವಸ್ಥಾನದ ಮೆಟ್ಟಿಲುಗಳನ್ನು ಹತ್ತುವುದು, ಹಳ್ಳಿಯ ಜಾತ್ರೆಯಲ್ಲಿ ಸಂತೋಷದಿಂದ ಆನಂದಿಸುವುದು, ಸ್ನೇಹಿತರನ್ನು ಭೇಟಿಯಾಗಲು ಮಾರುಕಟ್ಟೆಗೆ ಹೋಗುವುದು, ಇವೆಲ್ಲವೂ ಈಗ ಕೇವಲ ಕನಸುಗಳಾಗಿಬಿಟ್ಟಿವೆ. ಇಂದು ಮನೆಯೊಳಗೆ ಸ್ನಾನಗೃಹಕ್ಕೆ ಹೋಗುವುದೇ ದೊಡ್ಡ ಸವಾಲಾಗಿ ಪ್ರತಿ ಹೆಜ್ಜೆಯೂ ಕುಟುಕುವ ನೋವು ಮತ್ತು ಎಡವಿ ಬೀಳುವ ಭಯದೊಂದಿಗೆ ಕೂಡಿರುತ್ತದೆ. ಆದರೆ ನಾನು ನಿಮಗೆ ಒಂದು ದೃಢ ಭರವಸೆ ನೀಡುತ್ತೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ನನ್ನ ಸಲಹೆಯನ್ನು ಅನುಸರಿಸಿದರೆ ಕೇವಲ ಹದಿನೈದು ದಿನಗಳಲ್ಲಿ ನಿಮ್ಮ ನಡುಗುವ ಕಾಲುಗಳು ಪುನರುಜ್ಜೀವನಗೊಳ್ಳುವುದಲ್ಲದೆ ಕಬ್ಬಿಣದಷ್ಟು ಬಲವಾಗಿ, ಕುದುರೆಯಷ್ಟು ವೇಗವಾಗಿ ಬದಲಾಗುತ್ತವೆ. ಇದು ಯಾವುದೇ ಮ್ಯಾಜಿಕ್ ಅಲ್ಲ, ಇದು ನಿಮ್ಮ ಅಡುಗೆ ಮನೆಯಲ್ಲಿಯೇ ಲಭ್ಯವಿರುವ ಐದು ಅಮೂಲ್ಯ ಆಯುರ್ವೇದ ಪರಿಹಾರಗಳ ಪವಾಡ. ಅವುಗಳನ್ನು ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಸರಿಯಾದ ರೀತಿಯಲ್ಲಿ ಸೇವಿಸುವ ವಿಶೇಷ ತಂತ್ರವನ್ನು ನೀವು ಕಲಿಯಬೇಕು. ನನ್ನ ರೋಗಿಗಳಲ್ಲಿ ಒಬ್ಬರಾದ ಎಪ್ಪತ್ತೆಂಟು ವರ್ಷದ ನಿವೃತ್ತ ಶಿಕ್ಷಕ ರಾಮ್ ಸ್ವರೂಪ್ಜಿಯವರು ತೀವ್ರ ನೋವಿನಿಂದ ಗಾಲಿ ಕುರ್ಚಿಗೆ ಸೀಮಿತರಾಗಿದ್ದರು. ಅವರ ಮಗಳು ಕಣ್ಣೀರು ಸುರಿಸುತ್ತಾ, ಡಾಕ್ಟರ್, ಅಪ್ಪನಿಗೆ ಮೊಮ್ಮಗನೊಂದಿಗೆ ಆಟವಾಡಲು ಸಹ ಸಾಧ್ಯವಿಲ್ಲ ಎಂದು ಹೇಳಿದ್ದರು. ಆದರೆ ಈ ನೆನೆಸಿದ ಪದಾರ್ಥಗಳಲ್ಲಿ ಒಂದನ್ನು ಕೇವಲ ಹತ್ತು ದಿನಗಳ ಕಾಲ ಸೇವಿಸಿದ ನಂತರ ಅವರು ಸ್ವತಃ ನಡೆದು ನನ್ನ ಚಿಕಿತ್ಸಾಲಯಕ್ಕೆ ಬಂದು, ಡಾಕ್ಟರ್, ನನ್ನ ಕಾಲುಗಳು ಹಿಂತಿರುಗಿ ಬಂದಂತೆ ಭಾಸವಾಗುತ್ತಿದೆ ಎಂದು ಹೇಳಿದರು. ಅವರ ಕಣ್ಣಿನಲ್ಲಿನ ಕಣ್ಣೀರು ಮತ್ತು ಮುಖದಲ್ಲಿನ ನಗು ನನ್ನ ಹೃದಯವನ್ನು ಸಂತೋಷದಿಂದ ತುಂಬಿಸಿತು. ನೀವು ಅಥವಾ ನಿಮ್ಮ ಕುಟುಂಬದ ಯಾವುದೇ ಹಿರಿಯ ಸದಸ್ಯರು ವೃದ್ಧಾಪ್ಯವನ್ನು ನೋವು ಮತ್ತು ನಿರ್ಬಂಧದ ಸಮಾನಾರ್ಥಕವೆಂದು ಭಾವಿಸಬಾರದು ಎಂದು ನಾನು ಹಾರೈಸುತ್ತೇನೆ. ವಿಶ್ವ ಆರೋಗ್ಯ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತೈದರ ವರದಿಯ ಪ್ರಕಾರ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ವಯಸ್ಸಾದವರಲ್ಲಿ ಕಾಲುಗಳ ದೌರ್ಬಲ್ಯ ಮತ್ತು ನೋವಿಗೆ ಪ್ರಮುಖ ಕಾರಣ ಕ್ಯಾಲ್ಶಿಯಂ, ವಿಟಮಿನ್ ಡಿ ಮತ್ತು ಪ್ರೋಟೀನ್ ಕೊರತೆಯೇ, ಯಾವುದೇ ಗಂಭೀರ ರೋಗವಲ್ಲ. ದೆಹಲಿಯ ಏಮ್ಸ್ ನಡೆಸಿದ ಅಧ್ಯಯನವು ಸರಿಯಾದ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಸೇವಿಸಿದರೆ ತೊಂಬತ್ತನೇ ವಯಸ್ಸಿನಲ್ಲೂ ಮೂಳೆಯ ಬಲವನ್ನು ಅರುವತ್ತು ಪರ್ಸೆಂಟ್ ಹೆಚ್ಚಿಸಬಹುದು ಎಂದು ಸಾಬೀತುಪಡಿಸಿದೆ. ಹಾಗಾದರೆ ನಿಮ್ಮ ಕಾಲುಗಳ ನೋವು ಮತ್ತು ಬಿಗಿತವನ್ನು ತೊಲಗಿಸುವ ಈ ಮ್ಯಾಜಿಕ್ ಟ್ರಿಕ್ ಕಲಿಯಲು ಸಿದ್ಧರಿದ್ದೀರಾ? ಯಾವುದೇ ಸಪೋರ್ಟ್ ಇಲ್ಲದೆ ಮೊಮ್ಮಗನ ಕೈಹಿಡಿದು ದೇವಸ್ಥಾನಕ್ಕೆ ನಡೆಯಲು ಬಯಸುತ್ತೀರಾ? ಹೌದಾದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ.
ಇಂದು ನಾನು ನಿಮ್ಮೊಂದಿಗೆ ಐದು ರಹಸ್ಯಗಳನ್ನು ಹಂಚಿಕೊಳ್ಳುತ್ತೇನೆ. ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಸೇವಿಸಿದರೆ ನಿಮ್ಮ ಮೂಳೆಗಳು ತುಂಬಾ ಬಲಗೊಳ್ಳುತ್ತವೆ. ತೊಂಬತ್ತನೇ ವಯಸ್ಸಿನಲ್ಲೂ ವಾಕಿಂಗ್ ಸ್ಟಿಕ್ ಅಥವಾ ಯಾವುದೇ ಸಪೋರ್ಟಿನ ಅಗತ್ಯವಿರುವುದಿಲ್ಲ. ಬದಲಾಗಿ ನೀವು ಆತ್ಮವಿಶ್ವಾಸದಿಂದ ಓಡಲು ಪ್ರಾರಂಭಿಸುವಿರಿ. ವಿಡಿಯೋದ ಕೊನೆಯಲ್ಲಿ ಈ ಪರಿಹಾರಗಳ ಪರಿಣಾಮಕಾರಿತ್ವವನ್ನು ಹತ್ತು ಪಟ್ಟು ಹೆಚ್ಚಿಸುವ ಮೂರು ಆಯುರ್ವೇದ ಅಭ್ಯಾಸಗಳನ್ನು ಹಂಚಿಕೊಳ್ಳುತ್ತೇನೆ. ನಿಮ್ಮ ಕಾಲುಗಳನ್ನು ಕಬ್ಬಿಣದಷ್ಟು ಬಲಪಡಿಸಿಕೊಳ್ಳಲು ಬಯಸಿದರೆ ಕೆಳಗೆ ಹೌದು ಡಾಕ್ಟರ್ ಎಂದು ಕಮೆಂಟ್ ಮಾಡಿ. ನೀವು ಎಲ್ಲಿಂದ ನೋಡುತ್ತಿದ್ದೀರಿ ಎಂದು ತಿಳಿಸಿ. ಬೆಂಗಳೂರು, ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ ಅಥವಾ ವಿಜಯಪುರದಿಂದರೋ? ನಾನು ಪ್ರತಿ ಕಮೆಂಟ್ ಓದುತ್ತೇನೆ ಮತ್ತು ನಿಮ್ಮ ಪ್ರತಿಕ್ರಿಯೆಗಾಗಿ ಕಾಯುತ್ತೇನೆ. ಮೊದಲ ಪಾಕವೇ ನೋಡಿ ನಿಮಗೆ ಆಶ್ಚರ್ಯವಾಗುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಬಿಟ್ಟು ಬಿಡಬೇಡಿ. ಸ್ನೇಹಿತರೆ, ನಡುಗುವ ಕಾಲುಗಳು, ಮೊಣಕಾಲು ನೋವು, ದಿನವಿಡೀ ಕುಳಿತುಕೊಳ್ಳುವುದರಿಂದ ಗಟ್ಟಿಯಾದ ಕೀಲುಗಳು ಇವು ಸಾಮಾನ್ಯ ಸಮಸ್ಯೆಗಳಲ್ಲ. ಇದು ನಿಮ್ಮ ಮೂಳೆಗಳು ಮತ್ತು ಸ್ನಾಯುಗಳು ಅಗತ್ಯ ಪೋಷಕಾಂಶ ಗಳಿಸದೇ ಇರುವುದರ ಆಳ ಸಂಕೇತ. ನೀವು ಬೆಳಿಗ್ಗೆ ಎದ್ದು ಅಂಗಳದಲ್ಲಿ ನಿರಾಯಾಸವಾಗಿ ನಡೆಯಲು, ಮೊಮ್ಮಕ್ಕಳನ್ನು ಶಾಲೆಗೆ ಬಿಡಲು, ಹಳೆಯ ಸ್ನೇಹಿತರೊಂದಿಗೆ ಟೀ ಸ್ಟಾಲಿನಲ್ಲಿ ಕುಳಿತು ನೆನಪುಗಳನ್ನು ಹಂಚಿಕೊಳ್ಳಲು ಬಯಸುತ್ತೀರಿ. ಆದರೆ ಕಾಲು ನೋವು ನಿಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ಕೋಣೆಗೆ ಒತ್ತಿ ಹಾಕುತ್ತದೆ. ಈ ವಯಸ್ಸಿನಲ್ಲಿ ಮೂಳೆ ಗುಣಪಡಿಸುವುದು ಕಷ್ಟ ಎಂದು ತಿಳಿದಿರುವುದರಿಂದಲೂ ಮಕ್ಕಳ ಮೇಲೆ ಹೊರೆಯಾಗಲು ಬಯಸದಿರುವುದರಿಂದಲೂ ಬೀಳುವ ಭಯದಲ್ಲಿದ್ದೀರಿ. ಈ ಭಯ ಜೀವನದ ಸಂತೋಷವನ್ನೇ ಕಸಿದುಕೊಳ್ಳುತ್ತದೆ. ಆದರೆ ಈ ಪರಿಸ್ಥಿತಿ ಶಾಶ್ವತವಲ್ಲ. ಟೋಕಿಯೋ ಜೆರಿಯಾಟ್ರಿಕ್ ಇನ್ಸ್ಟಿಟ್ಯೂಟ್ನ ಎರಡು ಸಾವಿರದ ಇಪ್ಪತ್ತೈದರ ವರದಿಯ ಪ್ರಕಾರ ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ವಯಸ್ಸಾದವರಲ್ಲಿ ಕಾಲುಗಳ ದೌರ್ಬಲ್ಯ ಮತ್ತು ನೋವಿಗೆ ಪ್ರಮುಖ ಕಾರಣ ಕ್ಯಾಲ್ಶಿಯಂ, ವಿಟಮಿನ್ ಡಿ ಮತ್ತು ಪ್ರೋಟೀನ್ ಕೊರತೆಯೇ, ಯಾವುದೇ ಗಂಭೀರ ರೋಗವಲ್ಲ. ದೆಹಲಿಯ ಏಮ್ಸ್ ನಡೆಸಿದ ಅಧ್ಯಯನವು ಸರಿಯಾದ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಸೇವಿಸಿದರೆ ತೊಂಬತ್ತನೇ ವಯಸ್ಸಿನಲ್ಲೂ ಮೂಳೆಯ ಬಲವನ್ನು ಅರವತ್ತು ಪರ್ಸೆಂಟ್ ಹೆಚ್ಚಿಸಬಹುದು ಎಂದು ಸಾಬೀತುಪಡಿಸಿದೆ. ಮೊದಲ ಪರಿಹಾರ, ನೆನೆಸಿದ ಮೆಂತ್ಯ ಬೀಜಗಳು ಪ್ಲಸ್ ವಾಲ್ನಟ್ಗಳ ಸಂಯೋಜನೆ. ಒಂದು ಚಮಚ ಮೆಂತ್ಯ ಬೀಜಗಳು ಪ್ಲಸ್ ಎರಡು ವಾಲ್ನಟ್ಗಳನ್ನು ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿ, ಬೆಳಿಗ್ಗೆ ನೀರನ್ನು ಕುಡಿದು ಬೀಜ ಕಾಳುಗಳನ್ನು ಅಗೆದು ತಿನ್ನಿರಿ. ಮೆಂತ್ಯ ಉರಿಯೂತ ಕಡಿಮೆ ಮಾಡಿ ವಾಲ್ನಟ್ ಸ್ನಾಯುಗಳನ್ನು ಬಲಪಡಿಸುತ್ತವೆ. ನೆನೆಸುವುದರಿಂದ ಫೈಟಿಕ್ ಆಮ್ಲ ನಾಶವಾಗಿ ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಹೆಚ್ಚಾಗುತ್ತದೆ. ಹಾರ್ವರ್ಡ್ ಹೆಲ್ತ್ ಅಧ್ಯಯನದ ಪ್ರಕಾರ ಇದು ಮೂಳೆ ಸಾಂದ್ರತೆಯನ್ನು ನಲವತ್ತು ಪ್ರತಿಶತ ಹೆಚ್ಚಿಸಿ ಹದಿನೈದು ದಿನಗಳಲ್ಲಿ ಕೀಲು ನೋವನ್ನು ಅರ್ಧಕ್ಕೆ ಇಳಿಸುತ್ತದೆ. ಎರಡನೇ ಪರಿಹಾರ, ಕಪ್ಪು ಎಳ್ಳು ಪ್ಲಸ್ ಒಣದ್ರಾಕ್ಷಿ. ಕಪ್ಪು ಎಳ್ಳು ಮೂಳೆಗಳ ಅತ್ಯುತ್ತಮ ಸ್ನೇಹಿತ. ಒಣದ್ರಾಕ್ಷಿಯೊಂದಿಗೆ ನೆನೆಸಿ ಸೇವಿಸಿದರೆ ಕಾಲು ನೋವು ಮತ್ತು ದೌರ್ಬಲ್ಯಕ್ಕೆ ರಾಮಬಾಣ. ಇದು ಮೂಳೆ ಮುರಿತದ ಅಪಾಯವನ್ನು ಐವತ್ತು ಪ್ರತಿಶತ ಕಡಿಮೆ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಮೂರನೇ ಪರಿಹಾರ, ಅಗಸೆ ಬೀಜಗಳು ಪ್ಲಸ್ ಖರ್ಜೂರ. ಊತ, ಉರಿ, ಕೀಲುಗಳ ಕ್ರೀಕ್ ಶಬ್ದಕ್ಕೆ ಇದು ಅತ್ಯುತ್ತಮ.
ಒಮೆಗಾ ತ್ರೀ ಮತ್ತು ಖರ್ಜೂರದ ಖನಿಜಗಳು ಕೀಲುಗಳಿಗೆ ನೈಸರ್ಗಿಕ ನಯಗೊಳಿಸುವಿಕೆ ಒದಗಿಸುತ್ತವೆ. ಕೀಲುನೋವು ಅರವತ್ತೈದು ಪ್ರತಿಶತ ಕಡಿಮೆಯಾಗುತ್ತದೆ ಎಂದು ಬ್ರಿಟಿಷ್ ಜರ್ನಲ್ ಆಫ್ ನ್ಯೂಟ್ರಿಷನ್ ಹೇಳುತ್ತದೆ. ನಾಲ್ಕನೇ ಪರಿಹಾರ, ಮ್ಯೂಸ್ಲಿ ಪ್ಲಸ್ ಬಾದಾಮಿ. ದುರ್ಬಲ, ತೆಳ್ಳಗಾದ ಕಾಲುಗಳು, ಕುಗ್ಗಿದ ಸ್ನಾಯುಗಳಿಗೆ ಇದು ಶಕ್ತಿಯುತ ಸಂಯೋಜನೆ. ಐದನೇ ಪರಿಹಾರ, ಸೋಂಪು ಪ್ಲಸ್ ಕಮಲ ಬೀಜಗಳು. ರಾತ್ರಿ ತೀವ್ರ ಸೆಳೆತ, ಚಡಪಡಿಕೆ, ನಿದ್ರೆಗೆ ಅಡಚಣೆಗೆ ಇದು ವರದಾನ. ನಿದ್ರೆ ಗುಣಮಟ್ಟ ಎಂಬತ್ತು ಪ್ರತಿಶತ ಸುಧಾರಣೆ, ಸೆಳೆತ ತೊಂಬತ್ತು ಪ್ರತಿಶತ ಕಡಿಮೆ ಎಂದು ಅಧ್ಯಯನಗಳು ತೋರಿಸಿವೆ. ಈ ಐದು ಪರಿಹಾರಗಳು ನಿಮ್ಮ ಅಡುಗೆ ಮನೆಯ ಸರಳ ವಸ್ತುಗಳು. ಏಮ್ಸ್ ಎರಡು ಸಾವಿರದ ಇಪ್ಪತ್ತೈದರ ಅಧ್ಯಯನದ ಪ್ರಕಾರ ನೆನೆಸಿದ ಆಹಾರ ಸೇವಿಸಿದ ವೃದ್ಧರು ಮೂಳೆ ಸಾಂದ್ರತೆ ಐವತ್ತೈದು ಪ್ರತಿಶತ ಹೆಚ್ಚಿಸಿ ಬೀಳುವ ಅಪಾಯ ಎಪ್ಪತ್ತು ಪ್ರತಿಶತ ಕಡಿಮೆಗೊಳಿಸಿದ್ದಾರೆ. ಪರಿಣಾಮ ಹೆಚ್ಚಿಸುವ ಮೂರು ಆಯುರ್ವೇದ ಅಭ್ಯಾಸಗಳು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ನಿಂಬೆ ಹಿಂಡಿದ ಬೆಚ್ಚಗಿನ ನೀರು ಕುಡಿಯಿರಿ. ಸೂರ್ಯೋದಯದ ನಂತರ ಹದಿನೈದು ನಿಮಿಷ ಸೂರ್ಯನ ಬೆಳಕಿನಲ್ಲಿ ಕುಳಿತುಕೊಳ್ಳಿ. Vitamin D. ಮಲಗುವ ಮೊದಲು ಐದು ನಿಮಿಷ ಸಾಸಿವೆ ಎಣ್ಣೆಯಿಂದ ಕಾಲು, ಮೊಣಕಾಲು ಮಸಾಜ್ ಮಾಡಿ. ಈ ಐದರಲ್ಲಿ ಯಾವುದನ್ನಾದರೂ ಆರಿಸಿ ಇಂದೇ ಪ್ರಾರಂಭಿಸಿ. ಹದಿನೈದು ದಿನಗಳಲ್ಲಿ ನೀವು ವ್ಯತ್ಯಾಸವನ್ನು ಖಂಡಿತ ಅನುಭವಿಸುವಿರಿ. ಈಗ ನಿಮ್ಮ ಪ್ರಶ್ನೆಗೆ, ಈ ಐದು ಪರಿಹಾರಗಳಲ್ಲಿ ಮೊದಲು ಯಾವುದನ್ನು ಪ್ರಯತ್ನಿಸಲು ಬಯಸುತ್ತೀರಿ? ಈ ಅಭ್ಯಾಸಗಳನ್ನು ದೈನಂದಿನ ಜೀವನಕ್ಕೆ ಸೇರಿಸುವಿರಾ? ವಿಡಿಯೋ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಹಿರಿಯ ಸ್ನೇಹಿತರು, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕೆಳಗೆ ಕಾಮೆಂಟ್ ಮಾಡಿ, ಹೌದು ಡಾಕ್ಟರ್, ನೀವು ಈ ಪರಿಹಾರಗಳನ್ನು ಪ್ರಯತ್ನಿಸುವಿರಾ? ಯಾವುದೇ ಸಂದೇಹವಿದ್ದರೆ ಕೇಳಿ.